ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 21ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮಚಂದ್ರನ ಬಳಿಗೆ ಶರಣು ಬಂದಂತಹ, ಶರಣಾರ್ಥಿಯಾಗಿ ಬಂದಂತಹ ವಿಭೀಷಣನು ಶ್ರೀರಾಮನ ಅಭಯಕ್ಕೆ ಒಳಪಟ್ಟವನಾಗಿ ಆ ವಾನರ ಸೇನೆಯಲ್ಲಿ ಒಂದಾಗುತ್ತಾನೆ. ಆ ಸಂದರ್ಭದಲ್ಲಿ ಸಮುದ್ರದ ಆಚೆಯ ದಡದಿಂದ ಬಂದಿದ್ದಂತಹ ವಿಭೀಷಣನಿಗೆ ಸುಗ್ರೀವ ಲಕ್ಷ್ಮಣಾದಿಗಳು ಸಮುದ್ರವನ್ನು ದಾಟುವ ಉಪಾಯವನ್ನು ಕೇಳಿದಾಗ ಆತನು ಸ್ವತಃ ಶ್ರೀರಾಮಚಂದ್ರನೇ ಸಗರ ಮಹಾರಾಜನ ವಂಶಕ್ಕೆ ಸೇರಿದವನು, ಆ ಸಗರ ಚಕ್ರವರ್ತಿಯಿಂದಲೇ ಉಪಕೃತನಾದವನು ಸಾಗರ ಅಥವಾ ಸಮುದ್ರ ರಾಜ. ಹಾಗಿರುವಾಗ ಶ್ರೀರಾಮನು ಪ್ರಾರ್ಥಿಸಿದರೆ, ಶ್ರೀರಾಮನು ಸಮುದ್ರ ರಾಜನನ್ನೇ ಶರಣು ಹೋದರೆ ಆಗ ಸಮುದ್ರ ರಾಜನು ಸಹಾಯ ಮಾಡದೆ ಇರಲಾರನೆ ಎಂದು ಹೇಳುತ್ತಾನೆ. ಆತನ ಅಭಿಪ್ರಾಯ ಅವರಿಗೂ ಹಿಡಿಸುತ್ತದೆ. ಶ್ರೀರಾಮನು ಅವರ ಮಾತಿಗೆ ಒಪ್ಪಿಕೊಂಡವನಾಗಿ ಸಮುದ್ರ ತೀರದಲ್ಲಿ ದರ್ಭೆಗಳನ್ನು ಹಾಸಿ ಅಲ್ಲಿ ಆತ ಪ್ರಾಯೋಪವೇಶಕ್ಕಾಗಿ ಕುಳಿತಿರುವನು ಹಾಗೂ ನಿರಂತರ ಉಪವಾಸದಲ್ಲಿದ್ದು ಸಮುದ್ರ ರಾಜನನ್ನು ಪ್ರಾರ್ಥಿಸುತ್ತಿರುವನು. ತತಃ ಸಾಗರ ವೇಲಾಯಾಂ ಗರ್ಭಾನಾಸ್ತೀರ್ಯ ರಾಘವಃ ಅಂಜಲಿಂ ಪ್ರಾನ್ಮುಖಃ ಕೃತ್ವಾ ಪ್ರತಿಶಿಷ್ಯೆ ಮಹೋದಧೇ. ಅನಂತರ ಶ್ರೀ ರಘುನಾಥನು ಸಮುದ್ರ ತೀರದಲ್ಲಿ ದರ್ಭೆಗಳನ್ನು ಹಾಸಿ ಮಹಾಸಾಗರದ ಎದುರಿಗೆ ಕೈಮುಗಿದು ಪೂರ್ವಾಭಿಮುಖವಾಗಿ ಮಲಗಿಬಿಟ್ಟನು. ಬಾಹುಂ ಭುಜಂಗ ಭೋಗಾಭಮುಪಧಾಯಾರಿಸೂದನಃ ಜಾತರೂಪಮಯೈಶ್ಚೈವ ಭೂಷಣೈರ್ಭೂಷಿತಂ ಪುರ. ಆಗ ಶತ್ರುಸೂದನ ಶ್ರೀರಾಮನು ಸರ್ಪದಂತಹ ಕೋಮಲ ಮತ್ತು ವನವಾಸದ ಮೊದಲು ಬಂಗಾರದ ಸುಂದರ ಒಡವೆಗಳಿಂದ ಅಲಂಕೃತವಾಗಿದ್ದ ತನ್ನ ಬಲತೋಳನ್ನು ದಿಂಬಾಗಿಸಿಕೊಂಡಿದ್ದನು. ಮಣಿಕಾಂಚನ ಕೇಯೂರ ಮುಕ್ತಾ ಪ್ರವರಭೂಷಣೈಃ ಭುಜೈಃ ಪರಮನಾರೀಣಾಮಭಿಮೃಷ್ಟಮನೇಕಥಾ. ಅಯೋಧ್ಯೆಯಲ್ಲಿ ಇರುವಾಗ ಮಣಿ ಮತ್ತು ಸುವರ್ಣದ ಕೇಯೂರ ಹಾಗೂ ಮುತ್ತಿನ ಶ್ರೇಷ್ಠ ಒಡವೆಗಳಿಂದ ವಿಭೂಷಿತವಾದ ಆ ತೋಳನ್ನು ಪರಮೋತ್ತಮ ನಾರಿಯರು ತಮ್ಮ ಕರಕಮಲಗಳಿಂದ ಸ್ನಾನ ಮಾಡಿಸುವಾಗ ಅಲಂಕರಿಸುವ ಸಮಯ ಅನೇಕ ಬಾರಿ ಸವರುತ್ತಾ ಒತ್ತುತ್ತಿದ್ದರು. ಚಂದನಾಗರುಭಿಶ್ಚೈವ ಪುರಸ್ತಾದಭಿಸೇವಿತಂ ಬಾಲಸೂರ್ಯ ಪ್ರತೀಕಾಶೈಶ್ಚಂದನೈರುಪಶೋಭಿತಂ. ಮೊದಲಿಗೆ ಚಂದನ ಮತ್ತು ಅಗರುಗಳಿಂದ ಆ ಬಾಹುವಿನ ಸೇವೆಯಾಗುತ್ತಿತ್ತು. ಪ್ರಾತಃ ಕಾಲದ ಸೂರ್ಯನಂತಹ ಕಾಂತಿಯುಳ್ಳ ರಕ್ತಚಂದನವು ಅದರ ಶೋಭೆಯನ್ನು ಹೆಚ್ಚಿಸುತ್ತಿತ್ತು. ಶಯನೇ ಚೋತ್ತಮಾಂಗೇನ ಸೀತಾಯಾ ಶೋಭಿತಂ ಪುರಾ ತಕ್ಷಕಸ್ಯೇವ ಸಂಭೋಗಂ ಗಂಗಾಜಲನಿಷೇವಿತಂ.
ಸೀತಾಪಹರಣದ ಮೊದಲು ಶಯನಕಾಲದಲ್ಲಿ ಸೀತೆಯ ಶಿರವು ಆ ಬಾಹುವನ್ನು ಅಲಂಕರಿಸುತ್ತಿತ್ತು. ಶ್ವೇತಶಯ್ಯೆಯಲ್ಲಿ ಸ್ಥಿತ ಹಾಗೂ ಕೆಂಪು ಚಂದನದಿಂದ ಚರ್ಚಿತವಾದ ಆ ಬಾಹುವು ಗಂಗಾಜಲದಲ್ಲಿ ವಾಸಿಸುವ ತಕ್ಷಕನ ಶರೀರದಂತೆ ಸುಶೋಭಿತವಾಗುತ್ತಿತ್ತು. ಸಂಯುಗೇ ಯುಗ ಸಂಕಾಶಂ ಶತ್ರೂಣಾಂ ಶೋಕವರ್ಧನಂ ಸುಹೃದಾಂ ನಂದನಂ ದೀರ್ಘಂ ಸಾಗರಾಂತವ್ಯಪಾಶ್ರಯಂ. ನೇಗಿಲಿನಂತೆ ಸುದೀರ್ಘವಾಗಿದ್ದ ಆ ಬಾಹುವು ಯುದ್ಧದಲ್ಲಿ ಶತ್ರುಗಳ ಶೋಕವನ್ನು ಹೆಚ್ಚಿಸುತ್ತಿತ್ತು, ಸುಹೃದರಿಗೆ ಸಂತೋಷವನ್ನುಂಟು ಮಾಡುತ್ತಿತ್ತು. ಸಾಗರಾಂತ ಭೂಮಂಡಲದ ರಕ್ಷಣೆಯ ಭಾರವು ಅವನ ಆ ಬಾಹುವನ್ನೇ ಆಶ್ರಯಿಸಿತ್ತು. ಅಸ್ಯತಾ ಅಸ್ಯತಾ ಪುನಃ ಸವ್ಯಂ ತ್ಯಾಘಾತ ವಿಹತ ತತ್ವಚಂ ದಕ್ಷಿಣೋ ದಕ್ಷಿಣಂ ಬಾಹು ದಕ್ಷಿಣೋ ದಕ್ಷಿಣಂ ಬಾಹುಂ ಮಹಾಪರಿಘಸನ್ನಿಭಂ ಗೋಸಹಸ್ರಪ್ರದಾತಾರಂ ಹ್ಯುಪಧಾಯ ಭುಜಂ ಮಹತ್ ಅದ್ಯ ಮೇ ತರಣಂ ನಾಥ ಮರಣಂ ಸಾಗರಸ್ಯ ವಾ ಇತಿ ರಾಮೋ ಧೃತಿಂ ಕೃತ್ವಾ ಮಹಾಬಾಹುರ್ಮಹೋದಧಿಂ ಅಧಿಶಿಷ್ಯೇ ಚ ವಿಧಿವತ್ ಪ್ರಯಸೋ ನಿಯತೋ ಮುನಿಃ. ಪುನಃ ಪುನಃ ಬಿಲ್ಲಿನ ನಾಣನ್ನು ಸೆಳೆಯುತ್ತಿದ್ದ ಕಾರಣ ಜಡ್ಡುಗಟ್ಟಿದ್ದ ದೊಡ್ಡ ಪರಿಘಾಯುಧಕ್ಕೆ ಸಮಾನವಾದ ಸುದೃಢವಾಗಿಯೂ ಬಲಿಷ್ಠವೂ ಆಗಿದ್ದ ಸಾವಿರಾರು ಗೋವುಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದ್ದ ವಿಶಾಲ ಬಲದ ತೋಳನ್ನು ತಲೆದಿಂಬಾಗಿಸಿಕೊಂಡಿದ್ದನು. ಉದಾರತೆ ಮೊದಲಾದ ಗುಣಗಳಿಂದ ಕೂಡಿದ ಮಹಾಬಾಹು ಶ್ರೀರಾಮನ ಇಂದೋ ಒಂದೋ ನಾನು ಸಮುದ್ರವನ್ನು ದಾಟಿ ಹೋಗುವೆನು, ಇಂದು ಒಂದೋ ನಾನು ಸಮುದ್ರವನ್ನು ದಾಟಿ ಹೋಗುವೆನು, ಇಲ್ಲದಿದ್ದರೆ ಸಮುದ್ರನನ್ನು ಸಂಹರಿಸಿಬಿಡುವೆನು ಎಂದು ನಿಶ್ಚಯಿಸಿ ಮೌನದಿಂದ ಮನ ವಾಣಿಯನ್ನು ಶರೀರವನ್ನು ಸಂಯಮದಲ್ಲಿಟ್ಟುಕೊಂಡು ಮಹಾಸಾಗರವನ್ನು ಒಲಿಸಿಕೊಳ್ಳುವ ಉದ್ದೇಶದಿಂದ ವಿಧಿವತ್ತಾಗಿ ಪ್ರಾಯೋಪವೇಶ ಮಾಡುತ್ತಾ ಆ ಕುಶಾಸನದಲ್ಲಿ ಮಲಗಿಬಿಟ್ಟಿದ್ದನು. ತಸ್ಯ ರಾಮಸ್ಯ ಸುಪ್ತಸ್ಯ ಕುಶಾಸ್ತೀರ್ಣೇ ಮಹೀತಲೆ ನಿಯಮಾದ ಪ್ರಮತ್ತಸ್ಯ ನಿಶಾಸ್ತಿಸ್ರೋಭಿಜಗ್ಮತುಃ. ದರ್ಭೆಗಳನ್ನು ಹಾಸಿದ್ದ ಭೂಮಿಯ ಮೇಲೆ ಮಲಗಿ ನಿಯಮಾನುಸಾರ ಅಪ್ರಮತ್ತನಾಗಿ ಶ್ರೀರಾಮನು ಹೀಗೆ 3 ರಾತ್ರಿಗಳನ್ನು ಕಳೆದನು. ಸತ್ರಿರಾತ್ರೋಷಿತಸ್ತತ್ರ ನಯಜ್ಞೋ ಧರ್ಮವತ್ಸಲಃ ಉಪಾಸತ ತದಾ ರಾಮಃ ಸಾಗರಂ ಸರಿತಾಂ ಪತಿಂ ನ ಚ ದರ್ಶಯತೆ ರೂಪಂ ಮಂದೋ ರಾಮಸ್ಯ ಸಾಗರಃ ಪ್ರಯತೇನಾಪಿ ರಾಮೇಣ ಯಥಾರ್ಹಮಭಿಪೂಜಿತಃ.
ಈ ಪ್ರಕಾರ ಆಗ ಅಲ್ಲಿ 3 ರಾತ್ರಿಗಳನ್ನು ಮಲಗಿದ್ದು ನೀತಿಜ್ಞ ಧರ್ಮವತ್ಸಲ ಶ್ರೀರಾಮಚಂದ್ರನು ಸರಿತೆಗಳ ಸ್ವಾಮಿ ಸಮುದ್ರದ ಉಪಾಸನೆ ಮಾಡುತ್ತಾ ಇದ್ದನು. ಆದರೂ ನಿಯಮಪೂರ್ವಕವಾಗಿದ್ದ ಶ್ರೀರಾಮನಿಂದ ಯಥೋಚಿತ ಪೂಜೆ ಸತ್ಕಾರ ಪಡೆದರೂ ಆ ಮಂದಮತಿ ಮಹಾಸಾಗರನು ತನ್ನ ಆದಿದೈವಿಕ ರೂಪವನ್ನು ತೋರಿಸಲಿಲ್ಲ. ಅವನು ರಾಮನ ಮುಂದೆ ಪ್ರಕಟನಾಗಲಿಲ್ಲ. ಸಮುದ್ರಸ್ಯ ತತಃ ಕ್ರುದ್ಧೋ ರಾಮೋ ರಕ್ತಾಂತಲೋಚನಃ ಸಮೀಪಸ್ಥಮುವಾಚೇದಂ ಲಕ್ಷ್ಮಣಂ ಶುಭಲಕ್ಷಣಂ. ಕೆಂಪಾಗಿದ್ದ ಕಡೆಗಣ್ಣಿನ ಭಗವಾನ್ ಶ್ರೀರಾಮನು ಸಮುದ್ರದ ಮೇಲೆ ಕುಪಿತನಾಗಿ ಬಳಿಯಲ್ಲೇ ನಿಂತಿದ್ದ ಶುಭಲಕ್ಷಣಯುಕ್ತ ಲಕ್ಷ್ಮಣನಲ್ಲಿ ಹೀಗೆ ನುಡಿದನು. ಅವಲೇಪ ಸಮುದ್ರಸ್ಯ ನ ದರ್ಶಯತಿ ಯಃ ಸ್ವಯಂ ಪ್ರಥಮಶ್ಚ ಕ್ಷಮಾ ಚೈವ ಆರ್ಜವಂ ಪ್ರಿಯವಾದಿತ ಅಸಾಮರ್ಥ್ಯ ಪರಾಖ್ಯೇತೆ ನಿರ್ಗುಣೇಶು ಸತಾಂ ಗುಣಾಃ. ಸಮುದ್ರನಿಗೆ ತನ್ನ ಕುರಿತಾದ ಭಾರೀ ಅಹಂಕಾರವಿದೆ. ಆದ್ದರಿಂದ ಅವನು ಸ್ವತಃ ನನ್ನ ಮುಂದೆ ಪ್ರಕಟನಾಗುತ್ತಿಲ್ಲ. ಶಾಂತಿ, ಕ್ಷಮೆ, ಸರಳತೆ ಮತ್ತು ಮಧುರ ಭಾಷಣ ಇವು ಸತ್ಪುರುಷರ ಗುಣಗಳನ್ನು ಗುಣಾಹೀನ ಕುರಿತು ಪ್ರಯೋಗಿಸಿದರ ಪರಿಣಾಮವಿದು. ಅವರು ಆ ಗುಣಿ ಮನುಷ್ಯನನ್ನು, ಅಂದರೆ ಯಾರು ಗುಣವಂತನಾಗಿರುತ್ತಾನೆಯೋ ಆತನ ಆ ಸದ್ಗುಣಗಳು, ಸರಳತೆಯನ್ನು ಅಸಮರ್ಥತೆಯೆಂದು ತಿಳಿಯುತ್ತಾರೆ. ಆತ್ಮ ಪ್ರಶಂಸಿನಂ ದುಷ್ಟಂ ದೃಷ್ಟಂ ವಿಪರಿಧಾವಕಂ ಸರ್ವತ್ರೋತ್ಕೃಷ್ಟ ಸರ್ವತ್ರೋತ್ಕೃಷ್ಟ ಖಂಡಂಚ ಲೋಕಃ ಸತ್ಕುರತೆ ನರಂ. ತನ್ನನ್ನು ಪ್ರಶಂಸಿಸಿಕೊಳ್ಳುವ ದುಷ್ಟ ದೃಷ್ಟ ಎಲ್ಲೆಡೆ ಆಕ್ರಮಣ ಮಾಡುವವ, ಒಳ್ಳೆಯವರು ಕೆಟ್ಟವರು ಹೀಗೆ ಎಲ್ಲ ಜನರಿಗೆ ಕಠೋರವಾಗಿ ದಂಡಿಸುವ ಮನುಷ್ಯನನ್ನು ಎಲ್ಲರೂ ಸತ್ಕರಿಸುತ್ತಾರೆ. ನಸಾಂ ನಾ ಶಕ್ಯತೆ ಕೀರ್ತಿರ್ನಸಾಂ ನಾ ಶಕ್ಯತೆ ಯಶಃ ಪ್ರಾಪ್ತುಂ ಲಕ್ಷ್ಮಣ ಲೋಕೇಸ್ಮಿನ್ ಜಯೋ ವಾರಣಮೂರ್ಧನಿ. ಲಕ್ಷ್ಮಣ, ಸಾಮನೀತಿ ಅಂದರೆ ಶಾಂತಿಯಿಂದ ಈ ಲೋಕದಲ್ಲಿ ಕೀರ್ತಿ ಪ್ರಾಪ್ತವಾಗುವುದಿಲ್ಲ, ಯಶವೂ ಸಿಗಲಾರದು ಹಾಗೂ ಸಂಗ್ರಾಮದಲ್ಲಿ ವಿಜಯವೂ ಸಿಗಲಾರದು. ಅದ್ಯ ಮದ್ಬಾಣ ನಿರ್ಭಗ್ನೈರ್ಮಕರೈರ್ಮಕರಾಲಯಂ ನಿರುದ್ಧತೋಯಂ ಸೌಮಿತ್ರೇ ಪ್ಲವದ್ಭಿಃ ಪಶ್ಯ ಸರ್ವತಃ. ಸುಮಿತ್ರಾನಂದನ, ಇಂದು ನನ್ನ ಬಾಣಗಳಿಂದ ಪುಡಿ ಪುಡಿಯಾಗಿ ಮೊಸಳೆ ಮೀನುಗಳು ಎಲ್ಲೆಡೆ ಓಡತೊಡಗುವವರು ಮತ್ತು ಅವುಗಳ ಹೆಣಗಳಿಂದ ಈ ಮಕರಾಲಯ ಅಂದರೆ ಸಮುದ್ರದ ಜಲವು ತುಂಬಿ ಹೋಗುವ ದೃಶ್ಯವನ್ನು ನೀನು ಕಣ್ಣಾರೆ ನೋಡುವೆ. ಭೋಗಿನಾಂ ಪಶ್ಯ ಭೋಗಾನಿ ಮಯಾ ಭಿನ್ನಾನಿ ಲಕ್ಷ್ಮಣ ಮಹಾಭೋಗಾನಿ ಮತ್ಸ್ಯಾನಾಂ ಕರಿಣಾಂಚ ಕರಾನಿಹ.
ಲಕ್ಷ್ಮಣ, ಇಲ್ಲಿ ನೀರಿನಲ್ಲಿರುವ ಹಾವುಗಳ ಶರೀರಗಳು, ಮೀನುಗಳು, ವಿಶಾಲ ಕಾಯಗಳು, ನೀರಾನೆಗಳು, ಸೊಂಡಿಲುಗಳು ಹೇಗೆ ನಾನು ತುಂಡು ತುಂಡಾಗಿಸುವೆ ಎಂಬುದನ್ನು ನೀನು ನೋಡು. ಸಶಂಕಶುಕ್ತಿಕಾಜಾಲಂ ಸಮೀನಮಕರಂ ತಥಾ ಅದ್ಯ ಯುದ್ಧೇನ ಮಹತಾ ಸಮುದ್ರಂ ಪರಿಶೋಷಯೇ. ಇಂದು ಮಹಾಯುದ್ಧವನ್ನು ಸಾರಿ ಶಂಖ ಚಿಪ್ಪುಗಳ ಹುಳುಗಳ ಸಮುದಾಯ ಹಾಗೂ ಮೀನು ಮೊಸಳೆಗಳ ಸಹಿತ ಸಮುದ್ರವನ್ನು ನಾನು ಈಗಲೇ ಒಣಗಿಸಿ ಬಿಡುವೆನು. ಕ್ಷಮಯಾ ಹಿ ಸಮಾಯುಕ್ತಂ ಮಾಮಯಂ ಮಕರಾಲಯಃ ಅಸಮರ್ಥಂ ವಿಜಾನಾತಿ ಧಿಕ್ ಕ್ಷಮಾಮೀದೃಶೇ ಜನೇ. ಮೊಸಳೆಗಳ ನಿವಾಸವಾದ ಈ ಸಮುದ್ರವು ಕ್ಷಮಾಯುಕ್ತ ನನ್ನನ್ನು ನೋಡಿ ಇವನು ಅಸಮರ್ಥನೆಂದು ತಿಳಿಯುತ್ತಿದ್ದಾನೆ. ಇಂತಹ ಮೂರ್ಖನ ಕುರಿತು ಗೈದ ಕ್ಷಮೆಗೆ ಧಿಕ್ಕಾರವಿರಲಿ. ನ ದರ್ಶಯತಿ ಸಾಮ್ನಾ ಮೇ ಸಾಗರೋ ರೂಪಮಾತ್ಮನಃ ಚಾಪಮಾನ ಚಾಪಮಾನಯ ಸೌಮಿತ್ರೇ ಶರಾಂಶ್ಚಾಶಿ ವಿಶೋಪಮಾನ್ ಸಾಗರಂ ಶೋಷಯಿಷ್ಯಾಮಿ ಪದ್ಭ್ಯಾಂ ಯಾಂತು ಪ್ಲವಂಗಮಾಃ. ಸುಮಿತ್ರಾನಂದನ ಸಾಮನೀತಿಯನ್ನು ಆಶ್ರಯಿಸಿದ್ದರಿಂದ ಈ ಸಮುದ್ರವು ತನ್ನ ರೂಪವನ್ನು ನನ್ನ ಮುಂದೆ ಪ್ರಕಟಿಸುತ್ತಿಲ್ಲ. ಆದ್ದರಿಂದ ಧನುಷ್ಯ ಮತ್ತು ವಿಷಧರ ಸರ್ಪದಂತಿರುವ ಬಾಣಗಳನ್ನು ತೆಗೆದುಕೊಂಡು ಬಾ. ನಾನು ಸಮುದ್ರವನ್ನು ಒಣಗಿಸಿ ಬಿಡುವೆನು. ಮತ್ತೆ ವಾನರರು ನಡೆದುಕೊಂಡೇ ಲಂಕೆಗೆ ಹೋಗಲಿ. ಅದ್ಯಾಕ್ಷೋಭ್ಯಮಪಿ ಕ್ರುದ್ಧಕ್ಷೋಭಯಿಷ್ಯಾಮಿ ಸಾಗರಂ ವೇಲಾಸುಕೃತ ಮರ್ಯಾದಂ ಸಹಸ್ರೋರ್ಮಿ ಸಮಾಕುಲಂ ನಿರ್ಮರ್ಯಾದಂ ಕರಿಷ್ಯಾಮಿ ಸಾಯಕೈರ್ವರುಣಾಲಯಂ ಮಹಾರ್ಣವಂ ಕ್ಷೋಭಯಿಷ್ಯೆ ಮಹಾದಾನವ ಸಂಕುಲಂ. ಸಮುದ್ರವನ್ನು ಅಕ್ಷೋಭ್ಯವೆಂದು ಹೇಳುತ್ತಾರೆ. ಆದರೆ ಇಂದು ಕುಪಿತನಾಗಿ ನಾನು ಇದನ್ನು ವಿಕ್ಷುಬ್ಧಗೊಳಿಸುವೆನು. ಇದರಲ್ಲಿ ಸಾವಿರಾರು ತರಂಗಗಳು ಏಳುತ್ತಿವೆ. ಹೀಗಿದ್ದರೂ ಇದು ಸದಾಕಾಲ ತನ್ನ ಮೇರೆಯೊಳಗೆ ಇರುತ್ತದೆ. ಆದರೆ ನಾನು ಬಾಣ ಬಿಟ್ಟು ಇದರ ಮೇರೆಯನ್ನು ನಾಶಗೊಳಿಸುವೆನು. ದೊಡ್ಡ ದೊಡ್ಡ ದಾನವರು ತುಂಬಿರುವ ಈ ಮಹಾಸಾಗರವನ್ನು ಅಲ್ಲೋಲ ಕಲ್ಲೋಲವಾಗಿಸಿ ಬಿಡುತ್ತೇನೆ. ಏವ ಮುಕ್ತ್ವಾ ಧನುಷ್ಪಾಣಿ ಕ್ರೋಧ ವಿಸ್ಫಾರಿತೆ ಕ್ಷಣಃ ಬಭೂವ ರಾಮೋ ದುರ್ಧರ್ಷೋ ಯುಗಾಂತಾಗ್ನಿರಿವ ಜ್ವಲನ್. ಹೀಗೆ ಹೇಳಿ ದುರ್ಧರ್ಷ ವೀರ ಭಗವಾನ್ ಶ್ರೀರಾಮನು ಕೈಯಲ್ಲಿ ಧನುಸ್ಸನ್ನೆತ್ತಿಕೊಂಡನು. ಅವನು ಕ್ರೋಧದಿಂದ ಕಣ್ಣರಳಿಸಿ ಪ್ರಳಯಾಗ್ನಿಯಂತೆ ಜ್ವಲಿತನಾದನು. ಸಂಪೀಡ್ಯ ಚ ಧನುರ್ಘೋರಂ ಕಂಪಯಿತ್ವಾ ಶರೈರ್ಜಗತ್ ಮುಮೋಚ ವಿಶಿಖಾನುಗ್ರಾನ್ ವಜ್ರಾನಿವ ಶತಕ್ರತುಃ. ಅವನು ತನ್ನ ಭಯಂಕರ ಧನುಸ್ಸನ್ನು ಬಗ್ಗಿಸಿ ನಾಣನ್ನು ಏರಿಸಿದನು ಮತ್ತು ಅದರ ಠಂಕಾರದಿಂದ ಜಗತ್ತನ್ನೇ ನಡುಗಿಸುತ್ತಾ ಇಂದ್ರನು ಅನೇಕ ವಜ್ರಗಳನ್ನು ಪ್ರಯೋಗಿಸಿದಂತೆ ದೊಡ್ಡ ಭಯಂಕರವಾದ ಬಾಣವನ್ನು ಬಿಟ್ಟನು. ತೇ ಜ್ವಲಂತೋ ಮಹಾವೇಗಾಸ್ತೇಜಸಾ ಸಾಯಕೋತ್ತಮಾಃ ಪ್ರವಿಶಂತಿ ಸಮುದ್ರಸ್ಯ ಜಲಂ ವಿತ್ರಸ್ತಪನ್ನಗಂ. ತೇಜದಿಂದ ಪ್ರಜ್ವಲಿತವಾದ ಆ ಮಹಾವೇಗಶಾಲಿ ಶ್ರೇಷ್ಠ ಬಾಣವು ಸಮುದ್ರದ ನೀರಿನೊಳಗೆ ನುಗ್ಗಿತು. ಅಲ್ಲಿ ಇರುವ ಸರ್ಪಗಳು ಭಯದಿಂದ ನಡುಗಿ ಹೋದವು. ತೋಯ ವೇಗ ಸಮುದ್ರಸ್ಯ ಸಮೀನಮಕರೋ ಮಹಾನ್ ಸಬಭೂವ ಮಹಾಘೋರ ಸಮಾರುತರವಸ್ತಥಾ. ಮೀನುಗಳು ಮತ್ತು ಮೊಸಳೆಗಳ ಸಹಿತ ಮಹಾಸಾಗರದ ಜಲದ ವೇಗ ಅತ್ಯಂತ ಭಯಂಕರವಾಗಿ ಅಲ್ಲಿ ಚಂಡಮಾರುತದ ಕೋಲಾಹಲ ಉಂಟಾಯಿತು. ಮಹೋರ್ಮಿಮಾಲಾ ವಿತತ ಶಂಖಶಕ್ತಿ ಸಮಾವೃತಃ ಸಧೂಮಃ ಪರಿವೃತ್ತೋರ್ಮಿ ಸಹಸಾಸೀನ್ಮಹೋದಧಿಃ. ದೊಡ್ಡ ದೊಡ್ಡ ತರಂಗಗಳಿಂದ ಇಡೀ ಸಮುದ್ರವು ವ್ಯಾಪ್ತವಾಯಿತು. ಶಂಖಗಳು ಮತ್ತು ಚಿಪ್ಪುಗಳು ನೀರಿನ ಮೇಲೆ ತೇಲಿದವು. ಅಲ್ಲಿ ಹೊಗೆ ಏಳತೊಡಗಿತು. ಇಡೀ ಮಹಾಸಾಗರದಲ್ಲಿ ದೊಡ್ಡ ದೊಡ್ಡ ತೆರೆಗಳು ಸುತ್ತತೊಡಗಿದವು. ವ್ಯಥಿತಾ ಪನ್ನಗಾಶ್ಚಾಸನ್ ದೀಪ್ತಾಸ್ಯಾದೀಪ್ತಲೋಚನಾಃ ದಾನವಾಶ್ಚ ಮಹಾವೀರ್ಯ ಪಾತಾಳತಲವಾಸಿನಃ. ಹೊಳೆಯುವ ಹೆಡೆಗಳು ಮತ್ತು ಕಣ್ಣುಗಳುಳ್ಳ ಸರ್ಪಗಳು ವ್ಯಥಿತವಾದವು. ಪಾತಾಳದಲ್ಲಿರುವ ಮಹಾಪರಾಕ್ರಮಿ ದಾನವರು ಕೂಡ ವ್ಯಾಕುಲರಾದರು. ಊರ್ಮಯಃ ಸಿಂಧುರಾಜಸ್ಯ ಸನಕ್ರಮಕರಾಸ್ತಥಾ ವಿಂಧ್ಯಮಂದರ ಸಂಕಾಶ ಸಮುತ್ಪೇತ ಸಹಸ್ರಶಃ. ವಿಂಧ್ಯಾಚಲ ಮತ್ತು ಮಂದರಾಚಲದಂತೆ ಸಮುದ್ರದ ಸಾವಿರಾರು ವಿಶಾಲ ತರಂಗಗಳು ಮೀನು ಮೊಸಳೆಗಳೊಂದಿಗೆ ಮೇಲೆ ಮೇಲೆ ಏಳತೊಡಗಿದವು. ಆಘೂರ್ಣಿತತರಂಗೌಘ ಸಂಭ್ರಾಶೋ ಸಂಭ್ರಾಂತೋರಗರಾಕ್ಷಸಃ ಉದ್ವರ್ತೀತ ಮಹಾಗ್ರಾಹ ಸಘೋಷೋ ವರುಣಾಲಯಃ. ಸಾಗರದ ಉತ್ಪಾಲ ತರಂಗಮಾಲೆಗಳು ಗರಗರನೆ ಸುತ್ತತೊಡಗಿದವು. ಅಲ್ಲಿ ವಾಸಿಸುವ ನಾಗಗಳು ಮತ್ತು ರಾಕ್ಷಸರು ಗಾಬರಿಗೊಂಡರು. ದೊಡ್ಡ ದೊಡ್ಡ ಮೊಸಳೆಗಳು ಮೇಲಕ್ಕೇಳುತ್ತಾ ವರುಣನ ನಿವಾಸಭೂತ ಆ ಸಮುದ್ರದಲ್ಲಿ ಎಲ್ಲೆಡೆ ಭಾರೀ ಕೋಲಾಹಲ ಉಂಟಾಯಿತು. ತತಸ್ತು ತಂ ರಾಘವಮುಗ್ರವೇಗಂ ಪ್ರಕರ್ಷಮಾಣಂ ಧನುರಪ್ರಮೇಯಂ ಸೌಮಿತ್ರಿರುತ್ಪತ್ಯ ವಿನಿಶ್ವಸಂತಂ ಮಾಮೇತಿ ಚೋಕ್ತ್ವಾ ಧನುರಾಲಲಂಬೆ. ಅನಂತರ ಶ್ರೀ ರಘುನಾಥನು ರೋಷದಿಂದ ನಿಟ್ಟುಸಿರು ಬಿಡುತ್ತಾ ತನ್ನ ಭಯಂಕರ ವೇಗಶಾಲಿ ಅನುಪಮ ಧನುಸ್ಸನ್ನು ಪುನಃ ಸೆಳೆಯತೊಡಗಿದನು. ಇದನ್ನು ನೋಡಿ ಲಕ್ಷ್ಮಣನು ಹಾರಿ ಅವನ ಬಳಿಗೆ ಬಂದು, ಸಾಕು ಸಾಕು, ಇನ್ನು ಬೇಡ, ಇನ್ನು ಬೇಡ ಎಂದು ಹೇಳುತ್ತಾ ಅವನು ರಾಮನ ಧನುಸ್ಸನ್ನು ಹಿಡಿದುಕೊಂಡನು. ಏತದ್ವಿನಾಪಿ ಹ್ಯುದಧೇ ಸ್ತವಾದ್ಯ ಸಂಪತ್ಸ್ಯತೆ. ಏತದ್ವಿನಾಪಿ ಹ್ಯುದಧೇ ಸ್ತವಾದ್ಯ ಸಂಪತ್ಸ್ಯತೆ ಏತದ್ವಿನಾಪಿ ಹ್ಯುದಧೀಸ್ತವಾದ್ಯ ಸಂಪತ್ಸ್ಯತೆ ವೀರತಮಸ್ಯ ಕಾರ್ಯಂ ಭವದ್ವಿಧಾ ಕ್ರೋಧವಶಂ ನ ಯಾಂತಿ ದೀರ್ಘಂ ಭವಾನ್ ಪಶ್ಯತು ಸಾಧುವೃತ್ತಂ. ಮತ್ತೆ ಹೇಳಿದನು, ಅಣ್ಣ, ನೀನು ವೀರಶ್ರೇಷ್ಠನಾಗಿರುವೆ. ಈ ಸಮುದ್ರವನ್ನು ನಾಶ ಮಾಡದೆಯೂ ನಿಮ್ಮ ಕಾರ್ಯ ನೆರವೇರುವುದು. ಈಗ ನೀವು ದೀರ್ಘಕಾಲದವರೆಗೆ ಉಪಯೋಗಿಯಾದ ಯಾವುದಾದರೂ ಒಳ್ಳೆಯ ಉಪಾಯವನ್ನು ನೋಡು, ಯಾವುದಾದರೂ ಉತ್ತಮ ಯುಕ್ತಿಯನ್ನು ಯೋಚಿಸಿರಿ. ಅಂತರ್ಹಿತೈಶ್ಚಾಪಿ ತಥಾಂತರಿಕ್ಷೇ ಬ್ರಹ್ಮರ್ಷಿಭಿಶ್ಚೈವ ಸುರರ್ಷಿಭಿಶ್ಚ ಶಬ್ದಃ ಕೃತಃ ಕಷ್ಟಮಿತಿ ಬ್ರುವದ್ಭಿಃ ಮಾಮೇತಿ ಚೋಕ್ತ್ವಾ ಮಹತಾ ಸ್ವರೇಣ. ಅದೇ ಸಮಯದಲ್ಲಿ ಅಂತರಿಕ್ಷದಲ್ಲಿ ಅವ್ಯಕ್ತ ರೂಪದಿಂದ ಸ್ಥಿತ ಮಹರ್ಷಿಗಳು ಮತ್ತು ದೇವರ್ಷಿಗಳು ಕೂಡ ಅಯ್ಯೋ ಅಯ್ಯೋ, ಇದು ದೊಡ್ಡ ಕಷ್ಟದ ಮಾತಾಗಿದೆ ಎಂದು ಹೇಳುತ್ತಾ ಈಗ ಬೇಡ ಈಗ ಬೇಡ ಎಂದು ಹೇಳಿ ಜೋರಾಗಿ ಹಾಹಾಕಾರ ಮಾಡಿದರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 21ನೆಯ ಸರ್ಗ ಪೂರ್ಣವಾಯಿತು. ಸಾಮಾನ್ಯವಾಗಿ ಯೋಗ್ಯ ವ್ಯಕ್ತಿಗಳಲ್ಲಿ ಶರಣು ಹೋಗುವುದು, ಶರಣಾರ್ಥಿಯಾಗಿ ಹೋಗುವುದು ಉಚಿತವೇ ಆದುದಾಗಿದೆ. ಆದರೆ ಸರ್ವಲೋಕ ಶರಣ್ಯನಾದಂತಹ ಶ್ರೀರಾಮನು ಬೇರೆ ಯಾರಲ್ಲಿ ತಾನು ಯಾಕೆ ಶರಣು ಹೋಗಬೇಕು? ಸಮುದ್ರರಾಜನು ಅಥವಾ ಅಗ್ನಿದೇವನೇ ಇರಲಿ, ಜಗತ್ತಿನ ಚರಾಚರ ಜೀವಿಗಳೆಲ್ಲವೂ ಎಲ್ಲ ದೇವಾನುದೇವತೆಗಳು ಲೋಕ ಶರಣ್ಯನಾದಂತಹ ಭಗವಂತನಲ್ಲಿಗೆ ಶರಣಾಗಿ ಬರಬೇಕು. ಆದರೆ ಲೋಕ ವಿಡಂಬನೆಗೋಸ್ಕರ ಲೀಲಾ ನಾಟಕವನ್ನು ತೋರಿಸುತ್ತಿರುವ ಭಗವಂತನು ಆತನ ಶಕ್ತಿ ಸಾಮರ್ಥ್ಯಗಳು ಎಷ್ಟಿವೆ ಎಂಬುದು ಜಗತ್ತಿಗೆ ಪ್ರಚಲಿತವಾಗಿ ತಿಳಿಯಲಿ ಎಂಬ ಉದ್ದೇಶದಿಂದಲೋ ಏನೋ ಸಮುದ್ರರಾಜನು ತಾಳ್ಮೆಯಿಂದ ಕಾಯುತ್ತಲೇ ಇರುವನು. ಇನ್ನು ಸ್ವಲ್ಪ ಕಾದರೆ ತನ್ನ ಇಡೀ ಸಮುದ್ರವೇ ಒಣಗಿ ಹೋಗಿಬಿಡುವುದೆಂಬ ಭಯದಿಂದ ಅತಿ ಶೀಘ್ರದಲ್ಲಿ ಆತ ರಾಮನೆದುರು ಪ್ರಕಟವಾಗಲಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.